ನಿರ್ಧರಿಸಿ.
ಎನ್ಕ್ವೈರಿ ಮಾಡಿ ಏನ್ ಮಾಡ್ತೀರಾ ಸರ್?
ನೋ, ಅವ್ರು ಹೇಳಿದ್ದಾರೆ ಯಾರ್ ಯಾರ್ ತಪ್ಪು ಯಾರ್.
ನಂಗೆ ಹೇಳಿ. ಎನ್ಕ್ವೈರಿ ಮಾಡಿ ರಿಪೋರ್ಟ್ ಬರುತ್ತೆ. ಯಾರು ತಪ್ಪು ಸರ್ ಇದರಲ್ಲಿ?
ರಿಪೋರ್ಟ್ ಬಂದಾಗ ನಿಮ್ ಮೂರು ಆಪ್ಷನ್
ಪೊಲೀಸರುದಾ?
No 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 no
ಇರುತ್ತೆ, ಆ ಮೂರು
ಅಲ್ಲ,
see, ನಾ ಈಗ ನಾನು ಅನಲೈಸ್ ಮಾಡೋದಕ್ಕೆ
option ಅಲ್ಲಿ ನೀವು ಯಾವ್ದು ಹೇಳ್ತೀರಾ ಹೇಳಿ.
ಜಸ್ಟ್ ನೀವು ಹೇಳಿ, ಈಗ ಎನ್ಕ್ವೈರಿ ಮಾಡಿದೆ, ಎನ್ಕ್ವೈರಿ ಮಾಡೋಕೆ ಕೊಟ್ಟಿದ್ದೀರಿ, ಏನ್ ನಿರೀಕ್ಷೆ ಮಾಡ್ತಾ ಇದೀರಿ ಅದರಿಂದ? ಯಾವ ರೀತಿಯ ರಿಸಲ್ಟ್ ನಿರೀಕ್ಷೆ ಮಾಡ್ತಾ ಇದ್ದೀರಿ ಸರ್?
ಗೊತ್ತು. ಸಿ, ಎಂಕ್ವೈರಿ ಅಂದ್ರೆ ತನಿಖೆ, ತನಿಖೆ ಮುಗಿಬೇಕಲ್ಲ,
ಅಲ್ಲ, ಏನ್
ಮೇಡಮ್
ಅದಾದ್ಮೇಲೆ ನಾವು ಹೇಳ್ಬೇಕಲ್ಲ.
ನಿರೀಕ್ಷೆ ಮಾಡ್ತಾ ಇದ್ದೀರಿ?
ಮೇಡಮ್
ಓಕೆ
ನಗ್ಬೇಡ್ರಿ, ಸತ್ತಿದ್ದಾರೆ ಜನ, ನಗ್ಬೇಡ್ರಿ ಜೆ ಡಿ
ತನಿಖೆ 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 ಮಾಡೋರು ಯಾರು ಮೇಡಮ್?
ರೇ, ಅಲ್ಲ ನೀವು
ಎಸ್ನವ್ರೆ.
ತನಿಖೆ ಮಾಡೋರು
No
ಮಾತಾಡ್ತಾ ಇದ್ರೆ
ತನಿಖೆ
no no
ಹಾಸ್ಯಾಸ್ಪದವಾಗಿದೆ.
ತನಿಖೆ ಮಾಡೋರು ಯಾರು
ಇನ್ನು
no no no
madam?
ನೀವು ನೀವು
ಅಲ್ಲ
see, politics
ಸಬಾರ್ಡಿನೇಟ್.
legislation stop ಮಾತಾಡ್ತಾ
is
ನನಗೊಂದು ಅವಕಾಶ ಕೊಡಿ,
ಅಲ್ಲ
ಇದ್ದೀರಾ.
different, humanity is
ನನಗೊಂದು
No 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 the
different.
ಅವಕಾಶ ಕೊಡಿ,
ತನಿಖೆಯಲ್ಲಿ ಏನ್
way you are
ನನಗೊಂದು
ನಿರೀಕ್ಷೆ ಮಾಡ್ತಾರೆ
talking,
Mister
ಅವಕಾಶ
ಅಂತ ಹೇಳ್ಬಿಡ್ಲಿ ಮೊದ್ಲು.
Rishi, no no
you are you are you are looking like
ಯಾರ ತಪ್ಪು? ತನಿಖೆಯಲ್ಲಿ ನೀವೇನ್ ನಿರೀಕ್ಷೆ ಮಾಡ್ತೀರಿ ಅಂತ ನನ್ಗಂತೂ
ನನಗೊಂದು ಅವಕಾಶ ಕೊಡಿ, ನನಗೊಂದು ಅವಕಾಶ ಕೊಡಿ
let us let us wait for
ಗೊತ್ತಾಗ್ತಿಲ್ಲ.
madam.
fifteen days madam.
ನಂದೊಂದು ಸ್ವಲ್ಪ
ಏನ್ರಿ ಬರುತ್ತೆ
ಕಾಯುವ, ಹದಿನೈದು ದಿನ ಕಾಯುವ,
ಈ ರಾಜ್ಯದ
ಹೌದು ಹೇಳಿ, ಯಾರನ್ನ blame ಮಾಡ್ತೀರಾ ಹೇಳಿ,
ಆಮೇಲೆ ಚರ್ಚೆ ನೀವೇ ಕರೀರಿ. I will come madam, I
ಈ
ಯಾರನ್ನ blame ಮಾಡ್ತೀರಾ ಹೇಳಿ?
will I will sit here.
ನೀವು ನಿಮ್ ನಿಮ್ಗೆ ಈಗ ತನಿಖೆ ಅನ್ನುವಂಥದ್ದನ್ನ ಮುಂದಕ್ಕೆ ತಂದು ಈಗ ಸ್ವಲ್ಪ ಬ್ರೀತಿಂಗ್ ಸ್ಪೇಸ್ ತಗೊಳಕ್ ನೋಡ್ತಾ ಇದ್ದೀರಾ,
ಜನರನ್ನ ಬ್ಲೇಮ್ ಮಾಡ್ತೀರಾ, ಪೊಲೀಸ್ ಇಲಾಖೆನ ಬ್ಲೇಮ್ ಮಾಡ್ತೀರಾ?
ಕರೆಕ್ಟ್.
ಖಂಡಿತ
ಆಮೇಲೆ ಹೆಂಗೆ ಅದನ್ನ ಟರ್ನ್ ಮಾಡೋದು ಅಂತ ಯೋಚನೆ ಮಾಡಕ್ಕೆ ತನಿಖೆ ಅನ್ನೋ ವೆಪನ್ನ ಬಳಸ್ತಾ ಇದ್ದೀರಾ.
ಮೇಡಮ್. ನೋ ನೋ ನೋ, ಖಂಡಿತ ಇಲ್ಲ. ಏ ಈಗ ಸಾವಾಗಿರೋದಕ್ಕೆ ನ್ಯಾಯ ಸಿಗ್ಬೇಕಲ್ಲ.
ಇದ್ರಲ್ಲಿ ಏನ್ ಸರ್ ತನಿಖೆ ಆಗ್ಬೇಕು?
See, let us know.
Management ಅವ್ರದಾ, ಪೊಲೀಸರು ತಪ್ಪು ಅಂತನಾ, ಅಥವಾ ನಿಮ್ಮದು ತಪ್ಪು ಅಂತನಾ?
ಪ್ರತಿಯೊಂದು ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ದಾರೆ, ಎಲ್ಲ ಎಲ್ಲ ಆಂಗಲ್ ಅಲ್ಲೂ ತನಿಖೆ ಆಗ್ಲೇಬೇಕು,
ಒಬ್ಬ ಮೇಡಮ್ ಮೇಡಮ್ ನನಗೊಂದು ಒಂದು ಮಾತಿದೆ, ನಂದೊಂದು ಮಾತಿದೆ,
ಎಲ್ಲ ಆಂಗಲ್ ಯಾವ angle?
Including including ಈ ಮೆನ್ಷನ್ಡ್ ಅಡ್ಮಿನಿಸ್ಟ್ರೇಷನ್. ಇದೇ ಮಾಧ್ಯಮಗೋಷ್ಠಿಲಿ ಅಡ್ಮಿನಿಸ್ಟ್ರೇಷನ್ ಹೆಸರನ್ನು ಸಮೇತ ತಗೊಂಡಿದ್ದಾರೆ
ಯಾರು ಅಡ್ಮಿನಿಸ್ಟ್ರೇಷನ್ ಇರೋದು? ಅಡ್ಮಿನಿಸ್ಟ್ರೇಷನ್ ತಗೊಂಡಿರೋಂಥವ್ರು ಯಾರು?
ಈಗ ನೇಮ ಆ ಟೀಮ್ನ ನೇಮಕ ಮಾಡ್ತಾ ಇದಾರಲ್ಲ, ಯಾರು ಸರ್ ಮಾಡ್ತಿರೋದು?
ಪೊಲಿಟಿಕಲ್ ಬಾಸಸ್.
ನೀವೇ ಅಲ್ವಾ?
ರಾಜ್ಯ ಸರ್ಕಾರ.
ಅವರಿಗೆ ನಿಮ್ಮ ವಿರುದ್ಧವಾಗಿ ಪಾಯಿಂಟ್ಸ್ ಗಳನ್ನು ಹಾಕೋ ಫ್ರೀ ಹ್ಯಾಂಡ್ ನೀವು ನಿಜವಾಗಿಯೂ ಕೊಡ್ತೀವಿ ಅಂತ ಅನ್ಕೊಳ್ತೀರಾ?
ಮೇಡಮ್
ಮನ್ಸಿಂದ ಹೇಳ್ಬಿಡಿ ಸರ್, ನೀವು ಮನ್ಸಿಂದ ಹೇಳ್ಬಿಡಿ.
ಮೇಡಮ್ ಖಂಡಿತ ಆಯ್ತು. ನೀವು ಹಲವು ಪ್ರಕರಣ ತಗೊಳ್ಳಿ, ಡಿ ಕೆ ರವಿ ಪ್ರಕರಣ ಆಗಿರ್ಬೋದು ಅಥವಾ
Madam
ಸುಮ್ಮನೆ ಇರಿ
ಇನ್ನ
madam madam
sir, sir ಸುಮ್ಮನೆ ಇರಿ sir, please
Ganapati ಪ್ರಕರಣ, ಇವತ್ತು ಏನು
ಒಂದು
sir,
ರಾಜಕೀಯ
ಒಂದು ಒಂದು ಒಂದು
sir
ಮಾಡಿದ್ರು, ಇದೇ
ಮಾತು,
please
C B I report ಏನ್
ಒಂದು
go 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 go.
ಬಂತಲ್ಲ
ಒಂದು ಒಂದು ಈ ಕಾಂಗ್ರೆಸ್ನ ಸರ್ಕಾರಕ್ಕೆ ಮಾನ್ಯ ಸ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಏನಾದರೂ ಒಂದು ಈ ಒಂದು ನೋವಿನ ಬಗ್ಗೆ ನಿಜವಾಗ್ಲೂ ಅಂತಃಕರಣ ಇದ್ದರೆ ಅವರು ಈ ಒಂದು ಎನ್ಕ್ವೈರಿನ ಒಂದು ಹೈಕೋರ್ಟ್ನ ಒಂದು ಸಿಟ್ಟಿಂಗ್ ಜಡ್ಜ್ ಮೂಲಕ ಮಾಡಿಸ್ಬೇಕು. ಸ ಈ ಡಿ ಸಿ ಅವರು ಒಳ್ಳೆಯ ಅಧಿಕಾರಿ, ಆದರೆ ಅವರು ಈ ನಮ್ಮ ಮುಖ್ಯಮಂತ್ರಿಗಳ ಎದುರುಗಡೆ ಒಂದು ತಪ್ಪನ್ನು ಕೊಡಲಿಕ್ಕೆ ಸಾಧ್ಯವೇ? ಈ ವ್ಯವಸ್ಥೆ ಇದೆಯೇ ಅನ್ನೋದನ್ನು ನಾವು ಮನಗಾಣಬೇಕು. ಅದಕ್ಕೆ ಇವ್ರಿಗೆ ಏನಾದರೂ ಒಂದು ಇದಿದ್ದರೆ, ಅಂತಃಕರಣ ಇದ್ದರೆ, ಆ ಸಾವಿನ ಬಗ್ಗೆ ಇದ್ರ ಬಗ್ಗೆ ಒಂದು ಫೇಲ್ಯೂರ್ ಆಗಿರೋ ಬಗ್ಗೆ ಒಂದು ನೋವಿದ್ರೆ ದಯವಿಟ್ಟು ಒಂದು ಸಿಟ್ಟಿಂಗ್ ಜಡ್ಜಿಂದ, ಹೈಕೋರ್ಟ್ ಜಡ್ಜಿಂದ ಒಂದು ಎನ್ಕ್ವೈರಿ ಮಾಡಿಸ್ಲಿ. ಅಲ್ಲಿವರೆಗೂ ಇವರು ಒಂದು ಇದನ್ನು ಕೊಡಲಿ, ಅಲ್ಲಿನವರೆಗೂ ಇವರು ದೂರದಲ್ಲಿರಲಿ, ಅಧಿಕಾರದಿಂದ ದೂರದಲ್ಲಿರಲಿ, ಆವಾಗ ಸರಿ ಹೋಗ್ತದೆ.
ಅದೇ ಅಂದ್ರೆ ದೂರದಲ್ಲಿ ಇರ್ಲಿ ಅಂದ್ರೆ ಏನ್ ಮಾಡಕ್ಕಾಗುತ್ತೆ?
ರಿಸೈನ್ ರಿಸೈನ್ ಮಾಡ್ಬೇಕು ಇವರು.
ಏನ್ ಮಾಡ ಏನ್ ಸರ್ ಎಲ್ಲದಕ್ಕೂ ರಿಸೈನ್ ರಿಸೈನ್ ಅನ್ಬೇಡಿ ಸರ್ ನೀವು.
ಏ ಇಲ್ಲ ಕೇಳಿ ಮೇಡಮ್, ಮೇಡಮ್ ಕೇಳಿ ಮೇಡಮ್, ಈ ಬೆಂಗಳೂರಿನಲ್ಲಿ ಒಂದು ಹೆಣ್ಮಗಳ ಮೇಲೆ ಅದು ಅತ್ಯಾಚಾರ ಆಗುತ್ತೆ. ಮಾನ್ಯ ಗೃಹ ಸಚಿವರು ಏನ್ ಹೇಳ್ತಾರೆ ಗೊತ್ತಾ? ರೀ ದೊಡ್ಡ ನಗರದಲ್ಲಿ ಅದು ಆಗದ್ ಬಿಡ್ರಿ ಅಂತ.
ಸರ್. ಅರಗ ಜ್ಞಾನೇಂದ್ರ ಮೈಸೂರಲ್ಲಿ ಏನಂದ್ರು, ಯೂನಿವರ್ಸಿಟಿಲಿ ಆದಾಗ ಅರಗ ಜ್ಞಾನೇಂದ್ರ ಯಾವ ಮಾತನ್ನು ಹೇಳಿದ್ರು, ನಾವ್ ಹೇಳಿದ್ವು ಹೋಗೋದಕ್ಕೆ ಅಂತ.
ಮಂಗಳೂರಿನಲ್ಲಿ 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 ಹಿಂದೂ ಮಂಗಳೂರಿನಲ್ಲಿ ಒಂದು ಹಿಂದೂ ಹಿಂದೂ ಕಾರ್ಯಕರ್ತರು ಒಂದು ಹಿಂದೂ ಕಾರ್ಯಕರ್ತರ ಆಗ ಒಂದು ಹತ್ಯೆ ಆಗುತ್ತೆ, ಅದು ನನ್ನ ಇನ್ಫಾರ್ಮೇಶನ್ ಇಲ್ಲ ಅಂತಾರೆ.
ಕೇಳಿ ಕೇಳಿ ಅದನ್ನ.
ಮತ್ತೆ ಇನ್ ಯಾರು ಈ ರಾಜ್ಯ ಆಳ್ತಾರರು? ಗೃಹ ಸಚಿವರು ತಮಗೆ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ಯಾರಿಗೆ ಗೊತ್ತಿರ್ತದೆ?
ಸರ್ ಯಾವ್ದು ಮಾಹಿತಿ ಇಲ್ಲ ಬಿಡಿ ಸರ್ ಅವ್ರಿಗೆ.
ಆಮೇಲೆ ಮುಖ್ಯಮಂತ್ರಿಗಳು ಸುಮ್ಮನೆ ಇರ್ತಾರೆ, ಇನ್ಯಾರೋ ಒಬ್ರು ಅಧಿಕಾರ ಚಲಾಯಿಸ್ತಾರೆ. ಮುಖ್ಯಮಂತ್ರಿಗಳೇ ತಾವು ಅಷ್ಟು ನಿಸ್ಸಹಾಯಕರಾಗಿದ್ದೀರಾ ತಮ್ಮ ಸ್ಥಾನವನ್ನು ಉಳಿಸ್ಕೊಳ್ಳೋಕೆ, ಅಥವಾ ನಿಮ್ಮನ್ನ ಓವರ್ಸೀಡ್ ಮಾಡಿ ಯಾರಾದರೂ ಅಧಿಕಾರ ಮಾಡ್ತಿದ್ದಾರಾ, ಅಥವಾ ಇಡೀ ರಾಜ್ಯದ ವ್ಯವಸ್ಥೆ ನಿಮ್ಮ ಕಡೆ ಇಲ್ವಾ? ನೀವು ಈ ಒಂದು ಹಿಂದುಳಿದ ಪರವಾಗಿದ್ದಂಥವರು, ದಲಿತರ ಪರವಾಗಿರ್ತಕ್ಕಂಥವ್ರು ಅಂತ ಹೆಸರು ಹೇಳ್ಕೊಂಡು ಬಂದಂಥ ಮುಖ್ಯಮಂತ್ರಿಗಳು ಇವತ್ತು ನೀವು ಇಂತಹ ಒಂದು ಅನ್ಯಾಯ ನಿಮ್ಮ ಮುಂದೆ ನಡೀತಿದ್ರು ನೀವು ಯಾಕಿದ್ದೀರಿ?
ನಮಗೆ ಹಿಂದೂ ಪರ ದಲಿತರ ಪರ ಬೇಡ, ಜನರ ಪರ ಇರಪ್ಪ ಸಾಕು, ಜನರ ಪರ ಇರಿ ನೀವು.
ನೀವು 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 ಅಲ್ಲ, ಜನರ ಪರ ಇರ್ತಕ್ಕಂಥ ಮುಖ್ಯಮಂತ್ರಿಗಳು ಇವತ್ತು ಇಂಥ ಸಾವು ನೋವಕ್ಕೆ ನೀವು ಪರೋಕ್ಷವಾಗಿ
ಕ್ರೀಡೆಗೆ ಯಾವ ಜಾತಿ ಧರ್ಮ ಇದೆ ಮೇಡಮ್?
ಅದಕ್ಕೆ ಹೇಳೋದು, ಜನರ ಪರ ಇರಿ ಸಾಕು.
ನೀವು ಪರೋಕ್ಷವಾಗಿ ಕಾರಣೀಭೂತರಾಗಿದ್ದೀರಾ ಅನ್ನೋ ಪ್ರಶ್ನೆನ ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರಾದಂಥ ವಿಜೇಂದ್ರ ಅವರು ನಿನ್ನೆ ಪ್ರಶ್ನೆ ಮಾಡಿದ್ದಾರೆ. ಬಿಜೆಪಿ ಇದನ್ನ ಖಂಡಿಸ್ತದೆ, ಬಿಜೆಪಿ ಪಕ್ಷ ಇದನ್ನು ಖಂಡಿಸ್ತದೆ. ಇದು ನಾವು ರಾಜಕೀಯ ಮಾಡಲ್ಲ, ರಾಜಕೀಯ ಮಾಡಲ್ಲ, ನಮಗೆ ರಾಜಕೀಯ ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಖಂಡಿಸುತ್ತೆ ಅಂತ ಹೇಳಿ ಸರ್. ನಿನ್ನೆ ರ್ಯಾಲಿ ಮಾಡ್ಲಿಲ್ಲ ಅಂದ್ರೆ ಬೊಬ್ಬೆ ಹೊಡೆದವ್ರು ನೀವೇ. ಅದ್ ಇನ್ ಕೇಸ್ ಏನಾದ್ರು ರ್ಯಾಲಿ ಆಗಿದ್ರೆ ಇನ್ನೂ ಎಂತ ದೊಡ್ಡ ಅನಾಹುತ ಆಗ್ತಾ ಇತ್ತು ಗೊತ್ತಾ?
ನಮಗೆ ಭಾರತೀಯ ಜನತಾ ಪಕ್ಷ ಈ ಸಾವಿನಲ್ಲಿ ರಾಜಕೀಯ ಮಾಡೋ ಅವಶ್ಯ ಇಲ್ಲ. ಅವರು ಎರಡು ವರ್ಷದ ದುರಾಡಳಿತದಲ್ಲಿ ನಮಗೆ ನೂರು ಕಾರಣಗಳಿದೆ ಈ ರಾಜ್ಯ ಸರ್ಕಾರದ ಮೇಲೆ ಹೇಳಲಿಕ್ಕೆ.
ಬಿಜೆಪಿ ಅವ್ರು ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ, ಕೇಳಿ ಸರ್ ಇಲ್ಲಿ. ರ್ಯಾಲಿ ಮಾಡ್ಬೇಕು ಅನ್ನೋ ಒಂದು ಪ್ಲಾನ್ ಇತ್ತು, ಅವ್ರು ಅದನ್ನ ಬೇಡ ಅಂತ ಬಿಟ್ಟಾಗ ಅದಕ್ಕೂ ಬೊಬ್ಬೆ ಹೊಡೆದಿದ್ ನೀವೇ. ಯಾಕೆ ಬೇಡ ಅಂತ ಹೇಳಿದ್ರಿ? ಇನ್ ಕೇಸ್ ಏನಾದ್ರು ರ್ಯಾಲಿ
ಅಫಿಷಿಯಲಿ ಟ್ವೀಟ್ ಮಾಡಿದ್ರು.
ಎಲ್ಲಿ ಅವರು ರೀಸನ್ ಮೇಡಮ್?
ಆಗಿದ್ರೆ ಇನ್ನೆಂತ ದೊಡ್ಡ ಅನಾಹುತ ಆಗ್ತಾ ಇತ್ತು ಗೊತ್ತಾ ಸರ್?
ಹನ್ನೆರಡು ಗಂಟೆಗೆ ಗೇಮ್ ಮುಗೀತದೆ, ಇಡೀ ರಾತ್ರಿ ಸಂಭ್ರಮಾಚರಣೆ ಆಗ್ತದೆ, ಹತ್ತು ಗಂಟೆ ಡಿಸಿಷನ್ ತಗೋತೀರಿ, ಇದು ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳ್ತೀರಿ. ವಿರೋಧ ಪಕ್ಷದ ನಾಯಕರಿಲ್ಲ, ವಿರೋಧ ಪಕ್ಷದ ಇಲ್ಲ, ಒಂದು ಇದು ಡಿ ಪಿ ಆರ್ ನಿಂದ ಒಂದು ನೋಟಿಫಿಕೇಶನ್ ಇಲ್ಲ, ಸರ್ಕಾರದ ನೂರಾರು ಒಂದು ಇದನ್ನ ಇದು ಮಾಡ್ತೀರಿ.
ಬೇಡ ಬಿಡಿ, ಬೇಡ ಬಿಡಿ ಅತ್ತಾಗೆ.
ಏನಕ್ಕೆ ಬೇಡ ನಿಮಗೆ? ಇದು ಸರ್ಕಾರನ? ಇದು ನಿಮ್ಮ ಸ್ವಂತ ಮನೆನಾ? ಇದು ನಿಮ್ಮ ಸ್ವಂತ ಮನೆ ಕಾರ್ಯಕ್ರಮ ಆದ್ರೆ ನಮ್ಮ ಇವ್ರ ಸ್ನೇಹಿತರು ಹೇಳ್ತಾರೆ ಮನೆ ಕರ್ಕೊಂಡು ಹೋಗಿ ಮಾಡಿ, ನೀವೇ ಅಲ್ಲಿ ಹೋಗ್ಬೋದಾಗಿತ್ತು.
ಕೇಳಿ, ನನ್ನ ಪ್ರಶ್ನೆ ಅದಲ್ಲ ಸರ್, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ನೀವು. ರ್ಯಾಲಿ ಕ್ಯಾನ್ಸಲ್ ಅಂದ ತಕ್ಷಣ ಅದಕ್ಕೂ ಕೂಗಾಡಿದ್ರಲ್ಲ, ಯಾಕೆ ಕೂಗಾಡಿದ್ರಿ?
ನಿಮಗೆ ವಿಧಾನಸೌಧಕ್ಕೂ ಮತ್ತೆ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಷ್ಟು ದೂರ ಇದೆ, ನೀವೇ ಅಲ್ಲಿ ಹೋಗಿ ಸನ್ಮಾನ ಮಾಡಿದ್ರೆ ಈ ಸಾವಾಗ್ತಿರ್ಲಿಲ್ಲ.
ವಿರೋಧ ಪಕ್ಷದಲ್ಲಿದ್ದು ನಿಮ್ಮ ಕೆಲಸಗಳೇನ್ ಹೇಳಿ, ಕರ್ತವ್ಯಗಳೇನ್ ಹೇಳಿ?
ನೀವು ಸರ್ಕಾರಿ ಅಧಿಕಾರಿಗಳನ್ನ, ಮುಖ್ಯ ಕಾರ್ಯದರ್ಶಿಗಳನ್ನ ಮತ್ತೆ ಎ ಡಿ ಜಿ ಪಿನ ಕಂಟ್ರೋ ಇದು ಮಾಡಿದ್ರೆ, ಕನ್ಸಲ್ಟೇಷನ್ ತಗೊಂಡ್ರೆ ಇದಾಗ್ತಿರ್ಲಿಲ್ಲ. ನಿಮಗೆ ಗೊತ್ತಿತ್ತು ಎಷ್ಟು ಜನ ಬರ್ತಾರೆ ಅಂತ, ನಿಮಗೆ ಇದು ಯಾವುದರ ಪರಿ ಇಲ್ಲ.
ಡೆಫಿನೆಟ್ಲಿ ಅಟ್ಟರ್ ಫ್ಲಾಪ್ ಆಗಿದ್ದಾರೆ, ಎಡ್ವರ್ಟ್ ಮಾಡ್ಕೊಂಡಿದ್ದಾರೆ, ಇಲ್ಲ ಅಂತ ಇಲ್ಲ.
ಫೋಟೋ ಶೂಟಿಂಗು ಹೌದು, ಅದಕ್ಕೆ they should feel shame, they should feel shame for that, their inefficiency, their inefficiency.
also ಜೊತೆಗೆ ಕೇಳಿಲಿ ಕೇಳಿಲಿ, ವಿರೋಧ ಪಕ್ಷದಲ್ಲಿ ಕೂತ್ಕೊಂಡಿರೋ ನಿಮ್ಮ ಜವಾಬ್ದಾರಿ ಏನು ಅನ್ನೋದು ಗೊತ್ತಿದ್ಯಾ?
Congress is inefficient government.
ವಿರೋಧ ಪಕ್ಷದಲ್ಲಿ ಕೂತಿರೋರು ನಿಮ್ ಜವಾಬ್ದಾರಿ ಏನ್ ಹೇಳಿ? ಈ ರೀತಿಯ ಕರಿತಿದ್ದಾರೆ ಅಂದಾಗ ಒಬ್ರಾದ್ರೂ ಬೇಡ ಅನ್ನುವಂತಹ ಒಂದ್ ಸೊಲ್ಲೆತ್ತಿದ್ರ? ಸದ್ಯಕ್ ಬೇಡ, ಒಂದ್ ಬ್ರೀತಿಂಗ್ ಸ್ಪೇಸ್ ತಗೊಳ್ಳಿ ಅಂತ ಯಾರಾದ್ರೂ ಹೇಳಿದ್ರ ನೀವು?
ಯಾ ಯಾರು ಹೇಳ ಮೇಡಮ್? ನಾಲ್ಕು ಗಂಟೆವರೆಗೂ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಯಾವುದೇ ಮಾಹಿತಿ ಇಲ್ಲ, ಯಾವುದೇ ಮಾಹಿತಿ ಇಲ್ಲ.
ರ್ಯಾಲಿ ಬೇಕಂತ ರಿಕ್ವೆಸ್ಟ್ ಮಾಡಿದವ್ರು ಇವ್ರು ಮೇಡಮ್.
ಯಾರು ಟಿಕೆಟ್ ಸಿಗ್ತಾ ಇದೆಯಾ, ಇದೇನು ಫ್ರೀ ಟಿಕೆಟಾ, ಎಲ್ಲಿ ಕಾರ್ಯಕ್ರಮ ಆಗ್ತಿದೆ, ಯಾರು ಹೋಗ್ತಾರೆ ಅಂತ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಮಂತ್ರಿಗಳಿಗೆ ಇನ್ಫಾರ್ಮೇಶನ್ ಇಲ್ಲ.
ಅದನ್ ಕೇಳಿ. ಅವ್ರಿಗ್ ಮಾಹಿತಿ ಇರ್ಲಿಲ್ಲ, ನೀವೇನ್ ಮಾಡ್ತಾ ಇದ್ರಿ ಹೇಳಿ?
ಎಲ್ಲಿಂದ ಕೊಡ್ತಾರೆ? ಸರ್ಕಾರ ನೋಡಿ, ಸರ್ಕಾರ ಪ್ರಕಟಣೆ ಮಾಡಬೇಕು, D P R department circular ತೆಗಿಬೇಕು, ಇಂಥ ಸರ್ಕಾರಿ ಪ್ರೋಗ್ರಾಮ್ ಇದೆ,
ವಿರೋಧ ಪಕ್ಷದಲ್ಲಿರೋದು ಸೋತಿದೀವಿ ಅಂತ ಸುಮ್ನೆ ಕೂರಕ?
Madam, allow me to talk please.
ಇಂತಿಂತವ್ರು ಬರ್ತಾರೆ ಅಂತ ತೆಗಿಬೇಕು, ಯಾರು ಮೊಮ್ಮಕ್ಕಳು ಮಕ್ಕಳು ಬರ್ತಾರೆ ಅಂತ ಅಲ್ಲ ತೆಗಿಬೇಕಾಗಿರೋದು. ಕಾಂಗ್ರೆಸ್ಸಿನ ಆಡಳಿತ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಪ್ರತಿಪಕ್ಷದ ನಾಯಕರು ಇಂತಿಂತವ್ರು ಇರ್ತಾರೆ ಕಾರ್ಯಕ್ರಮದಲ್ಲಿ ಅಂತ ಹಾಕ್ಬೇಕು.
ವಿರೋಧ ಪಕ್ಷದಲ್ಲಿ ಕೂರ್ಸೋರ್ ಕೆಲ್ಸ ಏನು ಅಂತ ಕೇಳ್ತಾ ಇದ್ದೀನಿ ಸರ್ ನಾನು.
ಸರ್ಕಾರಿ ಪ್ರೋಗ್ರಾಮ್ ಆದ್ರೆ ಶಿಷ್ಟಾಚಾರ ಪಾಲನೆ ಮಾಡಬೇಕು. ಶಿಷ್ಟಾಚಾರ ಲ್ಯಾಬ್ಸ್ ಇದರಲ್ಲಿ ಏನಾಗಿದೆ?
ವಿರೋಧ ಪಕ್ಷದಲ್ಲಿ ಕೂತಿರೋರು ನಿಮ್ ಜವಾಬ್ದಾರಿ ಏನಿತ್ತು?
ಶಿಷ್ಟಾಚಾರವನ್ನ ಪಾಲನೆ ಮಾಡಿಲ್ಲ. ಇಷ್ಟು ಲಕ್ಷಾಂತರ ಜನ ಸೇರುವಾಗ ಮೆಡಿಕಲ್ ಕೇರ್ ಇಲ್ಲ, ಡಾಕ್ಟರ್ಸ್ ಇಲ್ಲ, ಆಂಬ್ಯುಲೆನ್ಸ್ ಇಲ್ಲ, ಎಕ್ಸಿಟ್ ಇಲ್ಲ, ಎಂಟ್ರಿ ಇಲ್ಲ.
ರ್ಯಾಲಿ ಮಾಡ್ಲಿಲ್ಲ ಅಂತ ಬೊಬ್ಬೆ ಹೊಡಿಯೋದಾ? ಎಲ್ಲ ಹೌದು ಸರ್, ಅಟ್ಟರ್ ಫ್ಲಾಪ್ ಆಗಿದೆ ಕಾಂಗ್ರೆಸ್ ಸರ್ಕಾರ ವಿಚಾರದಲ್ಲಿ.
ಅದಕ್ಕೆ ನಾವ್ ಹೇಳ್ತಾ ಇದ್ದೀವಿ, ಸರ್ಕಾರಕ್ಕೆ
ನಿಮ್ಮ ಕೆಲಸ ಏನಿತ್ತು, ನಿಮ್ ಜವಾಬ್ದಾರಿ ಏನಿತ್ತು? ವಿರೋಧ ಪಕ್ಷದಲ್ಲಿ ಕೂತಿದ್ದೀರಲ್ಲ, ಸೋತ್ ತಕ್ಷಣ ಸುಮ್ನೆ ಕೂರೋದಾ ಅಥವಾ ಇಂಥ ನಿರ್ಧಾರಗಳನ್ನ ಅವ್ರು ತಗೋಬೇಕಾದ್ರೆ ಪ್ರಶ್ನೆ ಮಾಡೋದು ನಿಮ್ ಕೆಲಸ ಆಗಿರುತ್ತಾ?
ನಾವೆಲ್ಲ ನಾವು ಒಂದು ಒಂದು ಬಲಿಷ್ಠ ಒಂದು ಬಲಿಷ್ಠ ವಿರೋಧ ಪಕ್ಷವಾಗಿ ನಾವೆಲ್ಲ ಅವರ ಇದನ್ನ ಪ್ರತಿ ಮಾಡಿದೀವಿ,
ಎಲ್ಲಾ ಮಾಡಿದೀರಿ ಸರ್,
ಯಾವ ಸೀಮೆ
ಮೂಡ ಮಾಡಿದೀವಿ, ವಾಲ್ಮೀಕಿ ಹಗರಣ
ರ್ಯಾಲಿ ಮಾಡ್ಲಿಲ್ಲ ಅಂತ ಕೂಗಾಡ್ತಾ ಇದೀರಿ ನಿನ್ನೆ ನೀವು.
ಟ್ವೀಟ್ ಮಾಡೋಂಥವ್ರು
ಮಾಡಿದೀವಿ, ಮಂತ್ರಿಗಳ
Yes please go ahead sir,
rally ಬೇಕು ಅನ್ನೋರು.
resignation ಮಾಡಿಸಿದೀವಿ.
ಒಂದ್ second sir, go ahead Rishik ಅವರೇ.
Madam ನೋಡಿ, ಇನ್ಸಿಡೆಂಟ್ ಆಗಿದೆ. ಇವಾಗ ಇದನ್ನು ಪ್ರೈವೇಟ್ ಪಾರ್ಟಿ ಈವೆಂಟ್ ಆರ್ಗನೈಸ್ ಮಾಡಿದರೆ ಗೌರ್ಮೆಂಟ್ ಅವ್ರು ಯಾವ ರೀತಿ ಆ್ಯಕ್ಷನ್ ತೊಗೊಳ್ತಾ ಇದ್ರು?
ಹ್ಮ್ ಹ್ಮ್
ಯಾರು ಆರ್ಗನೈಸ್ ಇರ್ತಾರೆ ಇಮಿಡಿಯೇಟಾಗಿ ಅವ್ರ ಮೇಲೆ ಎಫ್ ಐ ಆರ್ ಆಗ್ತಾಯಿತ್ತು, ಅವರನ್ನು ಅರೆಸ್ಟ್ ಮಾಡ್ತಾಯಿದ್ರು. ಇದು ಲೀಗಲ್ ಪ್ರೊಸೀಡಿಂಗ್ಸು. ಈಗ ನಿನ್ನೆ ಆಗಿರೋದು ಈ ಇನ್ಸಿಡೆಂಟಿಗೆ ಯಾರ ಮೇಲೆ ಎಫ್ ಐ ಆರ್ ಆಗಿದೆ, ಎಫ್ ಐ ಆರಲ್ಲಿ ಯಾರ್ಯಾರು A one A two A three ಇದ್ದಾರೆ, ಅದ್ರ ಬಗ್ಗೆ ಇಮಿಡಿಯೇಟಾಗಿ ಯಾರನ್ನು ಅರೆಸ್ಟ್ ಮಾಡಿದ್ದೀರಾ? ಕರ್ನಾಟಕ ರಾಜ್ಯದ ಜನತೆಗೆ ನೀವು ಉತ್ತರ ಕೊಡಬೇಕಲ್ವಾ? ಲೀಗಲ್ ಆ್ಯಕ್ಷನ್ ಏನು ತೊಗೊಂಡಿದ್ದೀರಾ ನೀವು ಅಂತ ಅಂದ್ಬಿಟ್ಟು. ಸೊ ಇವಾಗ ಇದರ ಹೊಣೆ ಯಾರು ಒಪ್ಕೊಳ್ತಾ ಇದ್ದಾರೆ? ಈಗ ಈಗ ಕೆ ಎಸ್ ಎ ಎ ಒನ್ನ, ಮಾನ್ಯ ಗೃಹ ಸಚಿವರು ಎ ಒನ್ನ, ಅಥವಾ ಯಾರಿದ್ರಲ್ಲಿ A one?
Hmm
ಅದಕ್ಕೆ ಆನ್ಸರ್ ಮಾಡಲಿ, ಉತ್ತರ ಕೊಡಲಿ. ಈಗ ಬೇರೆ ಪ್ರೈವೇಟ್ ಯಾರಾದರೂ ಇದರ ಆರ್ಗನೈಸ್ ಮಾಡಿದ್ದಾಗ ಏನು ಆ್ಯಕ್ಷನ್ ತಗೊಳ್ತಾ ಇತ್ತು?
ಹ್ಮ್ ಹ್ಮ್
ಯಾರು ಆರ್ಗನೈಸ್ ಇರ್ತಾರೆ, ಆರ್ಗನೈಸರ್ಸ್ ಸಾರಿ, ಅವರೇ ದೇಲ್ ಬಿಕಮ್ ಪಾರ್ಟಿ, ಹೌದೋ ಇಲ್ವೋ? ಇವಾಗ ಇಲ್ಲಿ ಯಾರನ್ನ ಪಾರ್ಟಿ ಮಾಡಿದ್ದಾರೆ ಇವರು?
ಹ್ಮ್
ಇಲ್ಲಿವರೆಗೂ ಯಾವೊಂದು ಎಫ್ ಐ ಆರ್ ಆಗಿಲ್ಲ. ಆಗಿದೆಯಾ ಆಗಿಲ್ವಾ ಸರ್? ಆಗಿದೆಯಾ? ಆಗಿದ್ರೆ ಅಂತ ದಯಮಾಡಿ ಎಫ್ ಐ ಆರ್ ಕಾಪಿ ಕೊಡಬೇಕು. ಸೊ ಇದಕ್ಕೆ ಲೀಗಲ್ ಆ್ಯಕ್ಷನ್ ಇವ್ರು ಏನು ತಗೊಳಕ್ಕಾಗ್ತಾ ಇಲ್ಲ ಅಂತಂದರೆ ಮತ್ತೆ ಯಾವ ರೀತಿ ಹೇಳ್ತಾರೆ? ತನಿಖೆ ಮಾಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಸನ್ಮಾನ್ಯ ಡಿ ಸಿ ಅವ್ರ ಕಡೆಯಿಂದ ತನಿಖೆ ಮಾಡಿಸ್ತಾರೆ. Is again administratively under the state government. ಅವ್ರು ಯಾವ ರೀತಿ ರಿಪೋರ್ಟ್ ಕೊಡ್ತಾರೆ? ಸಿ ಎಂ ಇದಕ್ಕೆ ಹೊಣೆ ಅಂತ ಹೇಳ್ತಾರ, ಡಿ ಸಿ ಎಂ ಇದಕ್ಕೆ ಹೊಣೆ ಅಂತ ಹೇಳ್ತಾರ, ಗೃಹ ಸಚಿವರು ಇದಕ್ಕೆ ಹೊಣೆ ಅಂತ ಹೇಳ್ತಾರೆ? ಯಾರ ಮೇಲೆ ರಿಪೋರ್ಟ್ ಕೊಡ್ತಾರೆ? ಇಲ್ಲ ತನಿಖೆ ಮಾಡಾದ್ಮೇಲೆ option A B C D ಅಂತ ನಾವು ತಗೊಂಡಾಗ ಜನರ ಫೇಲ್ಯೂರ್ ಅಂತ ಹೇಳ್ತಾರ, ಜನರು ಅವರು ಸ್ವಯಂಕೃತವಾಗಿ ಬಂದ್ರು ಬಿದ್ರು ಅದಕ್ಕೆ ನಾವೇನು ಮಾಡೋಕ್ಕಾಗುತ್ತೆ ಅನ್ನೋದು ಆಪ್ಷನ್ ಎ ಅವ್ರು ಹೇಳೋವಂಥದ್ದು.
ಓಕೆ, ನೋಡೋಣ ತಗೊಳ್ಳಿ ಇವತ್ತೇನು ಹೇಳ್ತಾರೆ ಅಂತ. ಇವತ್ತು ಇವತ್ತು ಹೇಳೋಣ
ಆಪ್ಷನ್ ಬಿ ಇದು ಪೊಲೀಸವರ ವೈಫಲ್ಯ ಅಥವಾ ಕೆ ಎಸ್ ಸಿ ಅವರ ವೈಫಲ್ಯ, option B. Option C B C C ಅವ್ರು ಕಳಿಸಿದ್ರು, ಆಪ್ಷನ್ ಸಿ ನಮ್ಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ. ಇನ್ನೇನು ಕೊಡ್ತಾರೆ ಇವ್ರು ತನಿಖೆಯಲ್ಲಿ?
ಅವ್ರು ಯಾವ್ದನ್ನ ಟಿಕ್ ಮಾಡ್ಕೊಳ್ತಾರೆ ನೋಡೋಣ ಇರಿ.
ಕರೆಕ್ಟ್ ಅಲ್ವಾ?
ಎಸ್ ಸರ್ ಸರ್ ನೋಡಿ, ಅಭಿಮಾನಿಗಳನ್ನ ಕಂಟ್ರೋಲ್ ಮಾಡುವಲ್ಲಿ ಪೊಲೀಸರ ವೈಫಲ್ಯ ಅನ್ನೋ ಆರೋಪನೂ ಇದೆ.
ಇದೆ ಅಲ್ವಾ ಇರೋದು? ಇದನ್ನು ಬಿಟ್ಟು ಇನ್ನು ಉಳಿಕೆ ಇನ್ಯಾವ್ದಾದ್ರು ಆಪ್ಷನ್ಸ್ ಇದೆಯಾ ಹೇಳಿ ಅವ್ರಿಗೆ ತನಿಖೆ ಮಾಡಾದ್ಮೇಲೆ?
ನೀವು ಹೇಳ್ಬೋದು ಪೊಲೀಸರಿಗೆ ಆ ಶಾರ್ಟ್ ಟೈಮಲ್ಲಿ ಬ್ರೀತಿಂಗ್ ಸ್ಪೇಸ್ ಇರಲಿಲ್ಲ.